So good morning. ಇವತ್ತು ಮತ್ತೊಂದು ದಿವಸ, ಮತ್ತೊಂದು vlog. ಏನು ಇವತ್ತು vlog ಅಂದರೆ, ನಾವು ಗ್ರ್ಯಾಡ್ ವಾಕ್ ಹೋಗ್ತಿದ್ದೀವಿ. ಸೊ ನಂದು ಶರತ್ದೆಲ್ಲ ಗ್ರ್ಯಾಡ್ ವಾಕ್ ಆಗಿದೆ. ಒಂದು ನಾನು ಸ್ವಲ್ಪ ಜನ friends, they didn't take grad walk last semester. So ಇವಾಗ ಡಿಸೆಂಬರಲ್ಲಿ ಗ್ರ್ಯಾಡ್ ವಾಕ್ ತೊಗೊತಿದ್ದಾರೆ. ಸೊ ಅವ್ರ ಗ್ರ್ಯಾಡ್ ವಾಕ್ ಅಟೆಂಡ್ ಮಾಡೋಕ್ಕೆ ನಾವೆಲ್ಲ ಹೋಗ್ತಿದ್ದೀವಿ ಆರ್ಲಿಂಗ್ಟನ್ಗೆ. ಸೊ ಇವತ್ತು ಸ್ಕಂದನ್ ಕೂಡ ಗ್ರ್ಯಾಡ್ ವಾಕ್ ತೊಗೊತಿದ್ದಾನೆ. ಸೊ ಇವ್ರದ್ದೆಲ್ಲ ಗ್ರ್ಯಾಡ್ ವಾಕ್ ಇದೆ. ನಾವು ಹೋಗಿ ನಮ್ಮ ಗ್ರ್ಯಾಡ್ ವಾಕ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸೊ ನಮ್ಮ ಶರತಣ್ಣ is taking us again. So grad walk ಹೆಂಗಿದೆ, ನಮ್ಮ ಯೂನಿವರ್ಸಿಟಿ ಗ್ರ್ಯಾಡ್ ವಾಕ್ ಹೆಂಗಿದೆ, ಏನು ಫೈರ್ ವರ್ಕ್ಸ್ ಮಾಡ್ತಾರೆ, ಏನಿರುತ್ತೆ ಅಲ್ಲಿ ಆ್ಯಂಬಿಯನ್ಸು, ಆ ಥಿಯೇಟ್ರು, ಅದೆಲ್ಲ ತೋರಿಸ್ತೀನಿ. Wait and watch, guys. Bye. So ನಾವು 2 ವರ್ಷ ತಿರ್ಗಂಥ ಬೀದಿಗಳಿದೆ. ಹೋಗ್ತಾ ಇದ್ರೆ ಆ ಕಡೆ ಈ ಕಡೆ ಯೂನಿವರ್ಸಿಟಿ ಆಫ್ ಟೆಕ್ಸಸ್ ಆರ್ಲಿಂಗ್ಟನ್. ನಾವು 2 ವರ್ಷ ಎಲ್ಲಿ ಓದಿದ್ದೀವಿ, ಅದು ಆ ಜಾಗಕ್ಕೆ ಹೋಗ್ತಿರೋನೇ ಒಂದು ಫೀಲು. ನಿಮ್ ರೈಟ್ ಸೈಡ್ ಕಾಣ್ತಿದೆಯಲ್ಲ, ಇದೆಲ್ಲ UTA buildings, UTA, A for Arlington. So road ಆ ಕಡೆ ಈ ಕಡೆ ಎರಡು ಯೂನಿವರ್ಸಿಟಿ. ಅಲ್ಲಿ ನೋಡಿ, UTA ಅಂತ ಇದೆ. ಒಂದ್ ಕಡೆ ಪೂರ್ತಿ ಪೂರ್ತಿ ರಿಸರ್ಚ್ ಬಿಲ್ಡಿಂಗ್ಸ್ ಅದು ಇದು, ಇನ್ನೊಂದ್ ಕಡೆ ಜಿಮ್ಮು, ಹೌಸಿಂಗು. ಇದು ನಮ್ಮ ಫೇಮಸ್ UTA tower ಇದು. ಇದೇ ಎಂಟ್ರೆನ್ಸು. ಸೊ ಇವಾಗ ನಮ್ಮ ಯೂನಿವರ್ಸಿಟಿ ಹತ್ರ ಬಂದಿದ್ದೀವಿ ಫೋಟೋಶೂಟ್ ಮಾಡೋಕ್ಕೆ. ಒಂದು ಫೋಟೋಶೂಟ್ ಮಾಡಿಸ್ಕೋಬೇಕಂತೆ, ಅದಕ್ಕೆ ಬಂದಿದ್ದೀವಿ. ಸೊ ನಮ್ಮ ಯೂನಿವರ್ಸಿಟಿ ಹತ್ರ ಇದ್ದೀವಿ. ನಮ್ಮ ಯೂನಿವರ್ಸಿಟಿ ಆ ಕಡೆ ಈ ಕಡೆ ಇರೋ ವಿಜುವಲ್ಸ್ ಎಲ್ಲ ಹಾಕ್ತೀನಿ ನೋಡಿ. We came to UT Arlington again after 6 months. It feels like home. ನಿಮ್ಗೆ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿರುತ್ತಲ್ಲ, ಅವ್ರ ಸ್ಕೂಲ್ ಬಿಟ್ಟೋಗಿ ಮತ್ತೆ ಅವ್ರ ಸ್ಕೂಲ್ಗೆ ಬಂದಾಗ ಒಂಥರ ನಾಸ್ಟಾಲಜಿಯ ಫೀಲಿಂಗ್ ಬರುತ್ತಲ್ಲ, ಆ ಥರ ಫೀಲಿಂಗ್ ಬರ್ತದೆ. I will just show everything and share it with you guys. Bye. So grad walk ಅಂತ ಎಲ್ಲ ರೆಡಿ ಆಗಿಬಿಟ್ಟು ಇದ್ರ ಮುಂದೆ ಫೋಟೋಸ್ ತಗೊಂತಿದ್ದಾರೆ ಇನ್ಸ್ಟಾಗ್ರಾಮು, ಲಿಂಕ್ಡಿನಲ್ಲಿ ಹಾಕಕ್ಕೆ. ಸೊ ಇದೊಂದು ಐಕಾನಿಕ್ ಪ್ಲೇಸ್ ಥರ ಅಲ್ಲಿ ತಗೊಂತಾರೆ ಎಲ್ಲರೂ. ಇದು ನಮ್ಮ ಬಿಲ್ಡಿಂಗ್ ಒಳಗಡೆ, ಯೂನಿವರ್ಸಿಟಿ ಒಳಗಡೆ ಇದು. ಟ್ರೀಸ್ ಎಲ್ಲ ನೋಡಿ ಯಾವ ಕಲರ್ ಇದೆ, ವಿಂಟರ್ ಮತ್ತೆ ಫಾಲ್ ಇರೋದ್ರಿಂದ ಆ ಕಲರ್ ಇದೆ. ಸೊ ಈ ನೆದರ್ಮೆನ್ ಹಾಲು ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಬಿಲ್ಡಿಂಗ್. ಇಲ್ಲೇ ನಾವು 2 ವರ್ಷ ಕ್ಲಾಸಸ್ ಎಲ್ಲ ತೊಗೊಂಡಿದ್ದು. ಆ ಮೇಲ್ಗಡೆ ಬಿಲ್ಡಿಂಗ್ ಕಾಣ್ತಿದ್ದಿಲ್ಲ, 4 ಫ್ಲೋರ್ ಬಿಲ್ಡಿಂಗು, ಅಲ್ಲೇ ನಮ್ಮ ಕ್ಲಾಸಸ್ ಎಲ್ಲ ನಡೆದಿದ್ದು. ಸೊ ಅಲ್ಲೇ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟು ಇದೆ ಅದೇ ಬಿಲ್ಡಿಂಗಲ್ಲೇ. ಸೊ ಒಳಗಡೆ ನಡ್ಕೊಂಡು ಹೋಗ್ತಿದ್ರೆ ಒಂಥರ ಎಲ್ಲ ಮೆಮರೀಸು ಜಪ್ ಅಂತ ಬಂದು ನೋಡಿ, ಅಲ್ಲಿ ಹಾಕಿದ್ದಾರೆ ಸಿವಿಲ್ ಇಂಜಿನಿಯರಿಂಗ್ ಅಂತ. ಇದು ನಮ್ಮ ಯೂನಿವರ್ಸಿಟಿ ಒಳಗಡೆ ಮತ್ತೆ ತೋರಿಸ್ತಿರೋದು. ಅಲ್ಲಿ ಕಾಣ್ತಿರೋ ಬಸ್ಸಸ್ ಎಲ್ಲ ಯೂನಿವರ್ಸಿಟಿ ಒಳಗಡೆ ತಿರ್ಗೋಂಥ ಬಸ್ಸಸ್ಸು. ಸೊ ಎವ್ರಿ 5 ಮಿನಿಟ್ಸ್ 10 ಮಿನಿಟ್ಸ್ಗೆ ಆ ಬಸ್ಸಸ್ ಇರುತ್ತೆ. ಸೊ ಆ ಬಸ್ಸಸ್ನ ಹತ್ಕೊಂಡು ನೀವು ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟ್ ಹೋಗ್ಬೋದು. ಮ್ಯಾಪಲ್ಲೆಲ್ಲ ತೋರಿಸ್ತಿರುತ್ತೆ ಆ ಬಸ್ಸಸ್ಸು. ಸೊ ಇದು ಮತ್ತೆ ಒಳಗಡೆ ಬಂದರೆ ಬೇರೆ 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 ಡಿಪಾರ್ಟ್ಮೆಂಟ್ ಅವ್ರದ್ದು ಬೇರೆ ಬೇರೆ ಬಿಲ್ಡಿಂಗು. ತುಂಬ ದೊಡ್ಡ ಕ್ಯಾಂಪಸ್ ಇದು. ಆಲ್ಮೋಸ್ಟ್ 200 ವರ್ಷ ನಮ್ಮ ಹಳೇದು ನಮ್ಮ ಯೂನಿವರ್ಸಿಟಿ. ಸೊ ಇದು ಲೈಬ್ರರಿ 24 ಅವರ್ಸ್ ಓಪನು. ಈ ಲೈಬ್ರರಿ ಅಂತೂ ನಮ್ಮ ಸೇವಿಯರ್ ಗುರು. ನಮ್ಮ ಇಂಟರ್ವ್ಯೂಗಳಿಗೆ, ನಮ್ಮ ಎಕ್ಸಾಮ್ ಟೈಮಲ್ಲೆಲ್ಲ 24 ಅವರ್ಸ್ ಓಪನ್ ಇರೋದ್ರಿಂದ ಬಂದು ಅಲ್ಲಿ ಓದ್ಕೊಂಡ್ಬಿಡ್ತಿದ್ವಿ, ಯಾರಿಗೂ ಡಿಸ್ಟರ್ಬೆನ್ಸ್ ಇಲ್ದಿರ. ಲೈಬ್ರರಿ ಅಂತೂ ಒಂಥರ ಬೆಸ್ಟ್ ಜಾಗ ಎಲ್ಲರಿಗೂ, ಯಾರು ಬೇಕೋ ಅಲ್ಲಿ ಬಂದು ಓದ್ಕೊಳ್ಳೋದು. ಇದೆಲ್ಲ ಹೊಸ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಿರೋದು ನಮ್ಮ UT Arlington ಹೊಸ ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ಬಿಲ್ಡಿಂಗ್ಸು. ಇಲ್ಲೂ ಬಂದು ಒಂದಷ್ಟು ಮುಂದೆ ನಿಂತ್ಕೊಂಡು ಫೋಟೋ ಶೂಟ್ ಎಲ್ಲ ಹೊಡ್ಕೊಂಡ್ವಿ. ಇದು ಒಂದು ವಾಟರ್ ಫಾಲ್ಸ್ ನಮ್ಮ ಯೂನಿವರ್ಸಿಟಿ ಒಳಗಡೆ. ಸೊ ಇದಾದ್ಮೇಲೆ ಬಂದಿದೆ ನಾವು ಗ್ಲೋಬ್ ಲೈಫ್ ಫೀಲ್ಡ್ ಸ್ಟೇಡಿಯಮು. ಇಲ್ಲೇ ಗ್ರಾಡ್ ವಾಕ್ ನಡೆಯೋದು ಒಳಗಡೆ, ಕ್ಲೋಸ್ಡ್ ಇಂಡೋರ್ ಸ್ಟೇಡಿಯಮು. ಅಷ್ಟೇ ಎಲ್ಲರ. How are you feeling, Adi?
How are you feeling, Babu?
Feeling awesome.
Awesome. ಇದೆಲ್ಲ ನೋಡಿ. ಸೊ ಇದೇ ಎಂಟ್ರೆನ್ಸು. ಸೊ ನಮ್ಮ ಬಾಯ್ಸ್ ಎಲ್ಲ ಫೋಟೋಸ್ ಎಲ್ಲ ತಕೊಂತಾರೆ. ಇವನು ಫೋಟೋಲಿ ಬರ್ತಾನೆ. ಇಲ್ಲಿ ಬಾಬು ಇನ್ನೂ ರೆಡಿ ಆಗ್ತಾನೆ. So everybody is getting ready for the grad walk. So ಒಳಗಡೆ ವಿಜುವಲ್ ನೋಡಿ, ಅಲ್ಲಿ ಸ್ಟೇರ್ಸ್ ಎಲ್ಲ ಹಾಕಿದ್ರೆ ಬ್ಲೂ ಇರೋರೆಲ್ಲ ಅಂಡರ್ ಗ್ರಾಡ್ಸು, ಬ್ಲ್ಯಾಕ್ ಗೌನ್ ಇರೋರೆಲ್ಲ ಮಾಸ್ಟರ್ ಸ್ಟೂಡೆಂಟ್ಸು. ಅಲ್ಲಿ ಸ್ಟೇಜ್ ಮೇಲೆ ಎಲ್ಲರೂ ಕುತ್ಕೊಳ್ಳೋಕೆ ಸ್ಟೇಜ್ ಕೂಡ ರೆಡಿ ಇದೆ. ಸೊ ಇದು ನಾವು ಕುತ್ಕೊಳ್ಳೋಕೆ ಹೋಗ್ತಿದ್ವಿ, ನಾವು ಗೆಸ್ಟ್ ಅಲ್ಲ. ಸೊ ನಾವು ಗೆಸ್ಟ್ ಸೈಡಿಂದ ಅಲ್ಲಿ ಒಂದು ಒಳ್ಳೆ ವ್ಯೂ ಇದ್ ನೋಡ್ಕೊಂಡು ಕುತ್ಕೊಳ್ಳೋಣ ಅಂತ ಹೋಗ್ತಿದ್ವಿ. ಸೊ ನಾವು ಅಲ್ಲಿ ಒಂದು ಸೀಟಿಂಗ್ ಅಲ್ಲಿ ನೋಡಿ ಕುತ್ಕೊಂಡ್ವಿ. ಇದು ಒಳ್ಳೆ ಕ್ರಿಕೆಟ್ ಸ್ಟೇಡಿಯಂ ತರ 3 ಲೆವೆಲ್ಲು. ಸೊ ನಾವು ಒಂದು ಲೆವೆಲ್ ಕುತ್ಕೊಂಡು ಅಲ್ಲಿ ನೋಡಿ ಕ್ಲೀನಾಗಿ ಸ್ಟೇಜ್ ಎಲ್ಲ ಕಾಣ್ತಿದೆ.
This is a sensory sensitivity warning. Pyrotechnics will be used that include bright flashes and
so national anthem ಹಾಡ್ಬಿಟ್ಟು ಇವೆಂಟ್ನ start ಮಾಡಿದ್ರು ಇಲ್ಲೂ. ಸೊ ನ್ಯಾಷನಲ್ ಆಂಥಮ್ ಆದಮೇಲೆ ನಮ್ಮ ಯೂನಿವರ್ಸಿಟಿ ಪ್ರೆಸಿಡೆಂಟ್ ಬಂದು ಎಲ್ಲರನ್ನೂ ಅಡ್ರೆಸ್ ಮಾಡಿ ಕಂಗ್ರ್ಯಾಚುಲೇಟ್ ಮಾಡಿ ಈ ಸೆರೆಮನಿನ ಸ್ಟಾರ್ಟ್ ಮಾಡ್ತಾರೆ. ಸೊ ಇವಾಗ ಅಲ್ಲಿ ಒಂದು ಡಿಸ್ಪ್ಲೇ ಕಾಣ್ತಿದಾರಲ್ಲ, ಇವರೇ ನಮ್ಮ ಯೂನಿವರ್ಸಿಟಿ ಪ್ರೆಸಿಡೆಂಟು. ಇದಾದ್ಮೇಲೆ ಫಸ್ಟ್ PhD ಸ್ಟೂಡೆಂಟ್ಸ್ಗೆ ಸೆರೆಮನಿ ಮಾಡ್ತಾರೆ, ಆಮೇಲೆ ಒಬ್ಬೊಬ್ಬರಿಗೆ ಮಾಡ್ತಾರೆ.
Candidates from College of Engineering. Aaron Jackson, Doctor of Philosophy in Aerospace Engineering, Supervising Professor, Dr. Josh Washington.
So PhD ಸ್ಟೂಡೆಂಟ್ಸ್ಗೆ ಮಾತ್ರ ಅವ್ರ ಪ್ರೊಫೆಸರೇ ಬಂದಂಗೆ ಮಾಡ್ತಾರೆ. ಆದ್ರೆ ಮಾಸ್ಟರ್ ಸ್ಟೂಡೆಂಟ್ಸ್ಗೆಲ್ಲ ಹಿಂಗೆ ಲೈನ್ ಕಳಿಸ್ತಾ ಹಂಗ ನಮ್ಮ ಪ್ರೋವೋಸ್ಟು ಕೊಡ್ತಾರೆ. ನೋಡಿ, ನನ್ನ ಫ್ರೆಂಡ್ಸ್ ಬರ್ತಾರೆ ಇವಾಗ. ಆದಿತ್ಯದಾಯ್ತು. ಈ ಡಿಸ್ಪ್ಲೇಲಿ ಕಾಣ್ತಾ ಇರುತ್ತೆ, ನಾವು ವೆಯ್ಟ್ ಮಾಡಬೇಕು. ಸೊ ನೆಕ್ಸ್ಟ್ ಭರತ್ ಬಾಬು ನೋಡಿ, ಅಲ್ಲಿ karnataka ಫ್ಲಾಗ್ ಇಟ್ಕೊಂಡು ಫ್ಲಾಗ್ ಹೋಗ್ಬೋದು. ಅವ್ರವ್ರು ಎಲ್ಲರೂ ಅವ್ರವ್ರ ಇಷ್ಟ, ಏನ್ ಬೇಕಾದ್ರೂ ಒಂದ್ ಮಾಡ್ಬೋದು, ಅವ್ರ ಸಿಗ್ನೇಚರ್ ಸ್ಟೆಪ್ ಹಂಗೆ. ಸೊ ನಮ್ಮ university also is given that freedom. ನೋಡಿ, ಇವ್ರು ಯಾರೋ ಇಂಡಿಯನ್ ಫ್ಲಾಗ್ ಹಾಕೊಂಡಿದ್ದಾರೆ. So they respect that freedom. So ಎಲ್ಲರೂ ಅವ್ರವ್ರ ಸಿಗ್ನೇಚರ್ ಸ್ಟೆಪ್, ಒಬ್ಬರು ಫ್ಲಾಗ್ ತೊಗೊಂಬರ್ತಾರೆ, ಒಬ್ಬೊಬ್ರು ಬೇರೆ ಸಪೋರ್ಟ್ ಸ್ಟೋಲ್ ತೊಗೊಂಬರ್ತಾರೆ. ಆ ಥರ ಅವ್ರವ್ರ ಲಿಬರ್ಟಿಗೆ ಅವ್ರವ್ರು. ಪ್ಲಸ್ ಅಲ್ಲಿ ಸ್ಕ್ಯಾನ್ ಮಾಡಬೇಕು, ಸ್ಕ್ಯಾನ್ ಮಾಡಿದಾಗ ಹೆಸರು ಬರುತ್ತೆ. ಸೊ ಆ ಹೆಸರನ್ನ ಸ್ಪೆಲ್ ಮಾಡಿ ಲೈನಾಗಿ ಬರ್ತಾರೆ. ಸೊ ನೆಕ್ಸ್ಟ್ ವೀಡಿಯೋಲಿ ಗೊತ್ತಾಗುತ್ತೆ ಹೆಂಗೆ ಕರೀತಾರೆ ಏನು ಅಂತ ನೋಡಿ.
Sheikh, Manogna Shashidhara, Vishnoff Raj Shivashetty, Jatin Srivastava, Tirth Shukla.
So ನೋಡಿದ್ರಲ್ಲ, ಹಂಗೆ ಕರೀತಾರೆ. ಸೊ ಲೈನಾಗಿ ನೋಡಿ ಸ್ಟೂಡೆಂಟ್ಸ್ ಒಬ್ಬೊಬ್ಬರೇ ಮುಗಿಸ್ಕೊಂಡು ರೌಂಡ್ ಹಾಕೊಂಡ್ ಬರ್ತಾರೆ. ಇದು path.
On the count of three to toss your caps as you begin the next chapter of your lives. 1, 2, 3.
ಸೊ ಗ್ರಾಜುಯೇಷನ್ ಎಲ್ಲ ಆದ್ಮೇಲೆ ಎಲ್ಲರೂ ಅವರ ಹ್ಯಾಟ್ಸ್ ನ ಟಾಸ್ ಮಾಡಿ ಫೈರ್ ಕ್ರ್ಯಾಕರ್ಸ್ ಹೊಡಿತಾರೆ. So to just celebrate the success ಅಥವಾ ಗ್ರಾಜುಯೇಷನ್ ಅಂತ. ಕೆಳಗಡೆಯಿಂದ ಎಷ್ಟು ಕ್ಲೀನ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಆಮೇಲೆ ಯಾರು ಗ್ರಾಡ್ ವಾಕ್ ತೊಗೊಂತಿದಾರೋ ಅವರೆಲ್ಲ ನಡ್ಕೊಂಡು ಹೋಗೋ ಆ ಕಡೆ ಈ ಕಡೆ ಸ್ಟಾಫ್ ಎಲ್ಲ ಈ ತರ ಚಿಯರ್ ಮಾಡ್ತಾ ಇರ್ತಾರೆ, ಕಂಗ್ರ್ಯಾಚುಲೇಟ್ ಮಾಡಿ ಚಿಯರ್ ಮಾಡ್ತಾರೆ ನೋಡಿ. ಎಷ್ಟು ಎಂಜಾಯ್ಮೆಂಟ್ ಅವ್ರಿಗೆಲ್ಲ, ಎಷ್ಟು ಒಂಥರ ಫುಲ್ ಹುಮ್ಮಸ್ಸು. ನಾವು ಗ್ರಾಜುಯೇಷನ್ ಆಗ್ತಿದ್ರು. So it's a nice gesture ಅವ್ರದ್ದು. ಈ ತರ ನಡ್ಕೊಂಡು ಹೋಗ್ಬೇಕು ಡಿಫ್ರೆಂಟ್ ಲೆವೆಲ್ಸ್ ಕೆಳಗಡೆ ಬರ್ಬೇಕಂದ್ರೆ. ಸೊ ಯಾರು ಆಡಿಯನ್ಸ್ ಇದ್ರೆ ಅವ್ರಿಗೆ ಬೇರೆ ರೂಟು, ಯಾರು ಗ್ರಾಡ್ ವಾಕ್ ತೊಗೊಂತಿದ್ರೆ ಅವ್ರಿಗೆ ಬೇರೆ ರೂಟು. ಇದು ಗ್ರಾಡ್ ವಾಕ್ ತೊಗೊಂತಿರೋ ಅವ್ರಿಗೆ ಇರೋ ರೂಟ್ ಇದು. ಸೊ ನಾವು ಸ್ವಲ್ಪ ಬೇಗ ಬೇಗ ಆಚೆ ಬಂದ್ವಿ. ಸೊ ಗ್ರಾಡ್ ವಾಕ್ ಆದ್ಮೇಲೆ ಫೋಟೋಸ್ ತೊಗೊಳ್ಳೋಣ ಅಂತ. ಸೊ ನಾವೆಲ್ಲ ಇಲ್ಲಿ ಸೇರ್ಕೊಂಡು ಸ್ವಲ್ಪ ಬೇಗ ಆಚೆ ಬಂದಿರೋದು, ಬೇಗ ಬೇಗ ಫೋಟೋಸ್ ತೊಗೊಂಡ್ವಿ, ಇಲ್ಲಾಂದ್ರೆ ರಶ್ ಆಗುತ್ತೆ ಅಂತ. How are you feeling Babu?
I'm feeling excited, Ankush.
Graduation?
Thank you for capturing me.
ಇವ್ರ ಗ್ರಾಜುಯೇಷನ್ಗೋಸ್ಕರ ಬಂದಿದ್ ನಾವು. ಒಳ್ಳೆ ಮಜಾ. ಇವಾಗ ಆದ್ಮೇಲೆ ಆಫ್ಟರ್ ಪಾರ್ಟಿ ಎಲ್ಲ ಹಾಕ್ತೀನಿ, ಎಂಜಾಯ್ ಮಾಡಿ. ಬಾಯ್.
ನಮ್ಮ ಅಮ್ಮ ಅಂತ ದಯವಿಟ್ಟು ನೋಡ್ಬೇಡಿ.
ಸೊ ಇದು ಗ್ರಾಡ್ ವಾಕ್ ಆದ್ಮೇಲೆ ಒಳಗಡೆ ಇರೋಂಥ ವಿಜುವಲ್ಸ್ ಇದು ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೋರ್ಸ್, ಎಷ್ಟು ಜನ ಇದಾರಪ್ಪ, ನಿಮ್ಗೆ ಜನನೋ ಜನ. ಪಾಪ್ ಪಾಪ್. ಸೊ ಗ್ರಾಡ್ ನ ಸೆಲೆಬ್ರೇಟ್ ಮಾಡಕ್ಕೆ ಶಾಂಪೇನ್ ಬಾಟ್ಲ್ ಪಾಪ್ ಮಾಡಿ ಈ ತರ ಹ್ಯಾಟ್ಸ್ ಎಲ್ಲ ಎಸ್ದು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಇದು ನೈಟ್ ಮತ್ತೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿದ್ವಿ ಗ್ರಾಜುಯೇಷನ್ ಸೆಲೆಬ್ರೇಟ್ ಮಾಡಕ್ಕೆ. ಅಲ್ಲಿ ಮತ್ತೆ ಶಾಂಪೇನ್ ಎಲ್ಲ ಈ ತರ ಪಾಪ್ ಮಾಡಿದ್ವಿ.
ಸೊ ಗುಡ್ ಮಾರ್ನಿಂಗ್ ಎವ್ರಿಬಡಿ. ಎಲ್ಲಿದ್ದೀವಿ ಅಂತ ಅಂದ್ಕೊಂಡ್ರೆ, ಸೊ ನೆನ್ನೆ ಗ್ರ್ಯಾಡ್ ವಾಕ್ ಆದಮೇಲೆ ನಾವು ಒಂದು Airbnb book ಮಾಡಿದ್ದೀವಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಅಲ್ಲಿ ಸೇರಿ ಮಲ್ಕೊಂಡು ನೆಕ್ಸ್ಟ್ ಡೇ ಎದ್ದೋಗೋಣ ಒಂದು ಸ್ವಲ್ಪ ಪಾರ್ಟಿ ಮಾಡಿ ಅಂತ. ಸೊ ಇದೇ Airbnb ನಾವು ಬುಕ್ ಮಾಡಿದ್ದು. ಸಖತ್ತಾಗಿದೆ, ಒಂದು 20 ಜನಕ್ಕೆ ಕ್ಲೀನಾಗಿ ಅಕಾಮಿಡೇಟ್ ಮಾಡ್ತು. ಸುತ್ತ Airbnb ಸುತ್ತ ನಿಮ್ಗೆ ತೋರಿಸ್ತೀನಿ. This is in a private ranch. ದೂರ, ಎಲ್ಲದಕ್ಕಿಂತ ದೂರ ಇದು ಫುಲ್ ಪ್ರೈವೇಟ್ ಜಾಗದಲ್ಲಿ ಒಂದು ಮನೆ. ನಾವು ಮಾತ್ರ ಗೇಮ್ಸ್ ಎಲ್ಲ ಆಡೋದಕ್ಕೆ ಇಲ್ಲಿ ಜಾಗ ಇದೆ. So full enjoy.
So ಇದು ಯಾವ ಜಾಗ ಅನ್ಕೊಂಡ್ರೆ, ನಾನು 2 ವರ್ಷ ಹೌಸಿಂಗ್ ಇದ್ದಿದ್ದಂತ ಜಾಗ ಇದು, ಮೆಡೋರನ್ ಹೌಸಿಂಗ್ ಅಂತ. ಸೊ ಇದೆಲ್ಲ ಮನೆಗಳು, ಸ್ಟೂಡೆಂಟ್ ಹೌಸಿಂಗು. ಇಲ್ಲಂತೂ ಒಳ್ಳೆ ಫೀಲ್ ಗುರು. ಇದೆಲ್ಲ ಮೆಮರೀಸ್ ಆಗಿರ್ಲಿ ಅಂತ ರೆಕಾರ್ಡ್ ಮಾಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಸೊ ಏನ್ ಗುರು ಎಲ್ಲ ಗ್ರಾಡ್ ವಾಕ್ ಹಾಕಿದ್ದೀನಿ, ನೀನ್ ಗ್ರಾಡ್ ವಾಕ್ ತೊಗೊಂಡಿದ್ದೀಯಾ ಇಲ್ವಾ ಅಂತ ಕೇಳ್ದವ್ರಿಗೆ ಇದು ನಾನು ಹೋದ್ ಸೆಮ್ಮೆ ಗ್ರಾಡ್ ವಾಕ್ ತೊಗೊಂಡೆ. ಸೊ ಅದ್ರ ವಿಡಿಯೋ ಇದು, karnataka ಫ್ಲಾಗ್ ಹಾಕೊಂಡು ತೊಗೊಂಡಿದ್ದೀನಿ ನೋಡಿ.